ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದೃಷ್ಟಿ ಸರಿಯಾಗಿ ಟಕ್ಕರ್ ಕೊಡ್ತಿದ್ದಾಳೆ ಶರುಗೆ. ಹಾಗಿದ್ರೆ ಏನಾಯಿತು, ಏನು ಕತೆ? ಸಿಡಿದಿದ್ದಂತಹ ಶರು ಮಾಡಿದ್ದೇನು? ಸಿಡಿದಂತಹ ಶರು ದೃಷ್ಟಿನೇ ಮನೆಯಿಂದ ಹೊರದಬ್ಬಕ್ಕೆ ಮುಂದಾಗೇ ಬಿಟ್ಲ. ಪ್ಲ್ಯಾನ್ ಸಕ್ಸಸ್ ಆಯಿತಾ? ಅಂಥದ್ದು ಏನಾಯಿತು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದೃಷ್ಟಿ ಶರು ಹತ್ರ ಬಂದು ತನ್ನ ಅಕ್ಕನ ಫೋಟೋ ಕೊಡ್ತೀನಿ ಅಂತ ಹೇಳಿದ್ರಲ್ವ, ಹಾಗಾಗಿ ಕೊಟ್ರ ಅಂತ ಕೇಳ್ತಾಳೆ. ನನ್ನನ್ನೇ ಪ್ರಶ್ನೆ ಮಾಡ್ತೀಯ ಅಂತ ಹೇಳಿದಾಗ ಅದು ಹಾಗಲ್ಲ, ನೀವು ಯಾಕೆ ಸಾಹುಕಾರಿಗೆ ಅಕ್ಕನ ಫೋಟೋ ಕೊಡ್ತೀನಿ ಅಂತ ಇಸ್ಕೊಂಡು ಕೊಟ್ಟಿಲ್ಲ ಅಂದಾಗ, ಹೋ ನೀನು ಹೋಗ್ಬಿಟ್ಟು ನನ್ನ ಹತ್ರ ಕೊಟ್ಟಿದ್ದೆ ಅಂತ ಹೋಗ್ಬಿಟ್ಟು ಚಾಡಿ ಬೇರೆ ಹೇಳಿದ್ಯಾ, ಅವನು ಹೇಳಿದ್ನಾ ನಿನಗೆ ಅಂದಾಗ, ಇಲ್ಲ ಆ ರೀತಿ ಅಲ್ಲ, ಸಾಹುಕಾರು ಕೊಟ್ಟಿದ್ದಿದ್ರೆ ಅಕ್ಕನ ಬಗ್ಗೆ ವಿಚಾರ ಮಾಡ್ತಿದ್ರು, ಅಕ್ಕನ ಬಗ್ಗೆ ವಿಚಾರಿಸ್ಲಿಲ್ಲ ಅಲ್ವಾ, ಅದಕ್ಕೋಸ್ಕರ ನಾನೇ ಅಂದ್ಕೊಂಡು ಕೇಳ್ತಾ ಇದ್ದೀನಿ ಅಷ್ಟೇ, ಅದ್ರ ಹೊರತಾಗಿ ಏನೂ ಇಲ್ಲ ಅಂತ ಹೇಳ್ತಾಳೆ. ತದನಂತರ ಫೋಟೋ ತಾನೇ ಅಂತ ಹೇಳಿ ಕೋಪ ಮಾಡ್ಕೊಂಡಂಥ ಶರು ಫೋಟೋ ತೊಗೊಂಡು ಬಂದು ಹೋಗೋ ಅಷ್ಟರಲ್ಲಿ ಈ ಕಡೆ ಅದರ ನಡುವೆ ಈ ಕಡೆ ಪಾಪ ಒಂದಷ್ಟು ಜನ ಭಿಕ್ಷುಕರು ಬರ್ತಾರೆ. ಈ ಕಡೆ ಅವರನ್ನೆಲ್ಲ ಓಡಿಸಿರ್ತಾಳೆ, ಹೊರಗಡೆ ಕಳಿಸ್ಬಿಟ್ಟಿರ್ತಾಳೆ ಶರು. ಆದರೆ ದೃಷ್ಟಿ ಅವರನ್ನು ಅರ್ಥ ಮಾಡ್ಕೊಂಡಿದ್ದೆ, ಅವ್ರಿಗೆ ಏನಾಗುತ್ತೋ ಅದನ್ನು ಕೊಟ್ಟು ಕಳಿಸಿದಾಗ ಯಾರು ನಿನ್ನನ್ನು ಕೊಡು ಅಂತ ಹೇಳಿದ್ದು, ಅವ್ರನ್ನ ಹಾಗೆ ಕಳಿಸ್ತಿದ್ದೆ ಅಲ್ವಾ, ನೀನು ಯಾರು ಕೊಟ್ಟಿದ್ದು ಅಂತೆಲ್ಲ ಮಾತಾಡೋ ಬರದಲ್ಲಿ ಇಲ್ಲಿ ಅವರ ಅಕ್ಕನ ಫೋಟೋ ಕೂಡ ಬೆಂಕಿಗೆ ಗಾಳಿಯಲ್ಲಿ ತೋರಿ ಸುಟ್ಟಿ ಹೋಗ್ಬಿಡುತ್ತೆ. ತಕ್ಷಣ ಉಳಿದದ್ದನ್ನು ಎತ್ಕೋತಾಳೆ, ಕಣ್ಣೀರು ಹಾಕ್ತಾಳೆ, ಏನೂ ಕೂಡ ಉಳಿಯೋದೆಲ್ಲ ಒಂದು ಸೈಡ್ ಲೈನ್ ಬಿಟ್ಟು ಅಷ್ಟೆ. ನಂತರ ಈ ಕಡೆ ಏನು ಅನ್ಕೊಂಡಿದ್ಯಾ, ನಿನಗೆ ಆ ಭಿಕ್ಷುಕರನ್ನ ಹೊರಗಡೆ ಕಳಿಸು ಅಂತ ಹೇಳಿದ್ರೆ ದಾನ ಕೊಟ್ಟು ಕಳಿಸು ಅಂತ ಹೇಳಿದ್ರ ಅಂದಾಗ ಯಾಕೆ ಆ ರೀತಿ ಕೇಳಕ್ಕೆ ಕಾಣ್ತೀರಾ, ಅವರ ಪರಿಸ್ಥಿತಿ ಆ ರೀತಿ ತಂದಿಟ್ಟಿದೆ ಅಷ್ಟೇ, ಅದ್ರಲ್ಲಿ ಅವ್ರದ್ದೇನು ತಪ್ಪಿದೆ, ಕೊಡೋದ್ರಲ್ಲಿ ಏನು ತಪ್ಪು ಅಂತ ಕೇಳ್ತಿದ್ದಾಳೆ. ಕೊಡು, ಏನು ನಿಮ್ಮ ಅಪ್ಪನ ಮನೆದ, ನಿಮ್ಮ ಅಪ್ಪನ ಮನೆದು ಕೊಟ್ಟಿಯಾ ನೀನು, ನೀನು ದುಡಿದ್ಬಿಟ್ಟಿರೋದ್ರಲ್ಲಿ ಕೊಡು ನೋಡೋಣ, ನೀನೇನು ಕೊಡೋದು ನಮ್ಮ ಮನೇಲಿ, ನಮ್ಮನೆಗೆ ಸಂಬಂಧಪಟ್ಟು ನೀನು ಯಾರು ಕೊಡೋಕೆ ಅಂತ ಶರು ಹೇಳ್ತಿದ್ದಾಗಲೇ ಈ ಕಡೆ ದಯವಿಟ್ಟು ಅಪ್ಪ ಅಮ್ಮ ಫ್ಯಾಮಿಲಿ ಬಗ್ಗೆ ಮಾತನಾಡಬೇಡಿ ಅಂತ ದೃಷ್ಟಿ ತಿರುಗಿ ಬೀಳ್ತಾಳೆ. ಜೊತೆಗೆ ಈ ಕಡೆ ಶರು ಮಾತು ಹೆಚ್ಚಾಗುತ್ತೆ. ಅದರ ನಡುವೆ ಈ ಕಡೆ ಸೆಳೆದಂತಹ ದೃಷ್ಟಿ ತನ್ನ ಅಪ್ಪನ ಮಾತನ್ನ ನೆನಪು ಮಾಡ್ಕೋತಾಳೆ. ಅಂದು ಹೇಮ ಅವಳ ಮುಖಕ್ಕೆ ಕೆಸರನ್ನ ಹಾಕಿದಾಗ ಅದನ್ನ ಹೋಗಿ ಅಪ್ಪನ ಹತ್ರ ಹೇಳಿದಾಗ ಅಪ್ಪ ಒಂದು ಮಾತು ಹೇಳಿದ್ರು, ಯಾವತ್ತೂ ಸೈಲೆಂಟ್ ಆಗಿರಬಾರ್ದು ಮಗಳೇ, ಆ ರೀತಿ ಸೈಲೆಂಟ್ ಆಗಿದ್ರೆ ನಮ್ಮನ್ನು ಗುಮ್ಮೋರೇ ಜಾಸ್ತಿ, ಇದು ಒಂದು ಕೆನೆ ತೋರಿಸಿದ್ರೆ ಮತ್ತೊಂದು ಕೆನೆ ತೋರಿಸೋ ಕಾಲ ಅಲ್ಲ, ದಯವಿಟ್ಟು ಅರ್ಥ ಮಾಡ್ಕೊ, ನೀನೀಗ ಹೋಗಿಲ್ಲ ಅಂದರೆ ನಾನೇ ಹೋಗಿ ಬುದ್ಧಿ ಕಲಿಸ್ಬೇಕಾಗತ್ತೆ, ನನಗೆ ಮಾತು ಕೊಡು, ಇನ್ನು ಮುಂದೆ ಯಾರೇ ನಿನಗೆ ಏನೇ ಹೆಚ್ಚು ಕಡಿಮೆ ಮಾಡಿದ್ರು ನೀನು ಸರಿಯಾಗಿ ಅವ್ರಿಗೆ ಉತ್ತರ ಕೊಡಬೇಕು ಅಂತ ಹೇಳಿದ್ದು. ಅದೇ ಕಾರಣಕ್ಕೆ ಇಲ್ಲಿ ದೃಷ್ಟಿ ಕೂಡ ಸೆಳೆದು ಬೀಳ್ತಾಳೆ. ನೋಡಿ ಅಮ್ಮವ್ರ, ಅದರಲ್ಲಿ ಏನಿದೆ ತಪ್ಪು ಅಂತ ಈ ರೀತಿ ಮಾತಾಡ್ತಿದ್ದೀರಾ ಅಂತ ಹೇಳಿ ತಾನೇ ದುಡ್ದು ತಂದಿರೋ ನೀರನ್ನು ತೊಗೊಂಡು ಬಂದು, ಇದು ನಾನು ದುಡ್ದಿರೋ ನೀರನ್ನು ತಂದಿರೋ ದುಡ್ಡಲ್ಲಿ ತಂದಿರೋ ನೀರು ತಗೊಳ್ಳಿ ಅಂತ ಹೇಳ್ಕೊಟ್ಟು, ಇನ್ನು ಮುಂದೆ ನನ್ನ ಅಪ್ಪ ಅಮ್ಮ ನನ್ನ ಕುಟುಂಬದ ಬಗ್ಗೆ ಮಾತಾಡಿದ್ರೆ ಖಂಡಿತ ನಾನು ಸುಮ್ಮನೆ ಇರೋದಿಲ್ಲ, ನನ್ನ ಇನ್ನೊಂದು ಮುಖನ ನೀವು ದರ್ಶನ ಮಾಡಬೇಕಾಗತ್ತೆ ಅಂತ ಹೇಳಿ ಸಿಡಿದು ಹೇಳ್ತಾಳೆ. ಇದರಿಂದ ರೊಚ್ಚುಗೆದ್ದ ಶರು ಬಾಯನ್ನೇ ಮುಚ್ಚಿಸಿ ಬೆರಳನ್ನು ಆ ಕಡೆ ತಳ್ಳಿ ಬಿಸಾಡಿದ ಅಲ್ಲಿಂದ ರಬ್ಬಲ್ಲಾಗಿ ಎಕ್ಸಿಟ್ ಆಗ್ತಾಳೆ. ಇದರಿಂದ ಶರು ಫುಲ್ ಸಿಕ್ಕಾಬಟ್ಟೆ ಕೆಂಡಾಮಂಡಲ ಆಗ್ಬಿಡ್ತಾಳೆ. ಎಂದು ಕೂಡ ಹೋಗಿ ವೈನನ್ನು ಖುಷಿಯಾಗಿ ಕುಡಿತಿದ್ದವಳು ಇವತ್ತು ದುಃಖದಲ್ಲೇ ಕುಡಿಯೋಕೆ ಶುರು ಮಾಡಿದ್ರೆ ಗಂಡ ಅವರಂತೂ ಏನಿದು, ಎಂದು ಕೂಡ ನೀನು ಖುಷಿಯಾಗಿದ್ದಾಗಲ್ವ ಇಷ್ಟೊಂದು ಸಿಟ್ಟು ಮಾಡ್ಕೊಂಡು ಕುಡಿತಿದ್ಯಾ ಅಂದರೆ ಏನಾಗಿರ್ಬೋದು ಅಂತಿದ್ದಾಗ ಈ ಕಡೆ ಇಲ್ಲ ಯಾವುದೇ ಕಾರಣಕ್ಕೂ ನಾನು ಬಿಡೋದಿಲ್ಲ ಅಂತ ಸಿಡಿದದ್ದು ಹೋದರೆ ಖಂಡಿತ ಯಾರೋ ಏನೋ ಅಂತಿದ್ದಾರೆ, ಅದಕ್ಕೆ ಸಿಡೀತಿದ್ದಾಳೆ ಪಾಪ, ಖಂಡಿತ ಅವ್ರ ಕತೆ ಏನಾಗುತ್ತೋ ಅಂತ ಹೇಳ್ತಾರೆ. ಅದೇ ಕೋಪದಲ್ಲಿ ಹೊರಗಡೆ ಬರ್ತಾಳೆ ಶರು. ಅಷ್ಟರಲ್ಲಿ ಈ ಕಡೆ ನೇತ್ರ ಬಂದು ಏನಕ್ಕಾಯ್ತು, ಯಾಕೆ ಇಷ್ಟೊಂದು ಕೋಪ ಮಾಡ್ಕೋತಾ ಇದೆಯಾ ಅಂದಾಗ ಅವಳು ನನಗೆ ಎಷ್ಟು ತಿರುಗಿಸಿ ಉತ್ತರ ಕೊಟ್ಲು, ಕೆಲಸದವಳು ಅಂತ ಸುಮ್ಮನೆ ಇದ್ರೆ ತಲೆ ಮೇಲೆ ಕೂತ್ಕೊಂಡು ಎಷ್ಟೆಲ್ಲ ಹಾರಾಡ್ತಾಳೆ. ಇಲ್ಲ ಯಾವುದೇ ಕಾರಣಕ್ಕೆ ಬಿಡಬಾರ್ದು ಅವಳನ್ನ ಅಂತಿದ್ರೆ ಏನಕ್ಕ ಯಾರ ಬಗ್ಗೆ ಮಾತಾಡ್ತಾ ಇದೆಯಾ ನೀನು? ಓ ದೃಷ್ಟಿ ಬಗ್ಗೆ ಮಾತಾಡ್ತಾ ಇದೆಯಾ, ಈಗಲಾದ್ರೂ ಗೊತ್ತಾಯ್ತಾ ದೃಷ್ಟಿ ವಾಪಸ್ ಕಳ್ಳಿ ಅಂತ? ನನ್ಗೆ ಅವತ್ತೇ ಗೊತ್ತಿತ್ತು, ಆದರೆ ನೀವೇ ಅಸಡ್ಡೆ ಮಾಡಿದ್ದು ಅಂದಾಗ ನನ್ನ ಕಾನ್ಸಂಟ್ರೇಷನ್ ಎಲ್ಲ ಕೂಡ ಈಗ ದತ್ತು ಮೇಲಿದೆ, ದತ್ತು ಮೇಲೆ ಕಾನ್ಸಂಟ್ರೇಟ್ ಮಾಡೋದು ಕೂಡ ನಾನು ಇಂಪನಾಗೆ ನಾನು ಏನು ಹೇಳಿದ್ನೋ ಅವಳು ಸರಿಯಾಗಿ ಅದಕ್ಕೆ ತಕ್ಕನಾಗೆ ಮಾಡ್ತಿದ್ದಾಳೆ ಇಂಪನ. ಆ ನಂತರ ದತ್ತುದೆಲ್ಲ ಮುಗಿಲಿ, ಆಮೇಲಿದೆ ಅವಳಿಗೆ ಹೇಗೆ ಗೇಟ್ ಪಾಸ್ ಕೊಡಬೇಕು, ಅವಳಿಗೆ ಹೇಗೆ ಏಟನ್ನು ಪೆಟ್ಟನ್ನು ಕೊಡಬೇಕು ಅನ್ನೋದು ನನಗೆ ಗೊತ್ತಿದೆ ಅಂತ ಸಿಡಿದದ್ದು ಹೋಗ್ತಾಳೆ ಶರು. ಇದರಿಂದ ಫುಲ್ ಖುಷಿ ಆಗ್ಬಿಡುತ್ತೆ ನೇತ್ರಾಗೆ. ಅಬ್ಬಾ ಆ ದೃಷ್ಟಿ ನಿನ್ನ ಕತೆ ಮುಗೀತು ಬಿಡು, ಅಕ್ಕನ ಹೆದರಾಕೊಂಡಿದ್ಯಾ ಅಂದಮೇಲೆ ನಿನ್ನ ಕತೆ ಅಕ್ಕನೇ ಮುಗಿಸ್ತಾಳೆ ಅಂತ ಹೇಳಿ ಫುಲ್ ಖುಷಿ ಆಗ್ತದಾಳೆ. ತದನಂತರ ದೃಷ್ಟಿ ತನ್ನ ಅಕ್ಕನ ಫೋಟೋನೇ ನೋಡ್ಕೊಂಡು ಕಣ್ಣೀರು ಹಾಕ್ತಾ ಇದ್ರೆ ಆ ಕಡೆ ಇಂಪನ ದತ್ತುನ ಪ್ರೀತಿಸೋ ರೀತಿ ನಾಟಕ ಮಾಡ್ತಿದ್ದಾಳೆ. ಸೈಲೆಂಟ್ ಕೈಲಿ ಕೋಟನ್ನ ಕೊಟ್ಟು ಈ ಸೂಟನ್ನು ಅವರು ಕೊಡಿ ಅಂತ ಹೇಳ್ತಿದ್ರೆ ಇದನ್ನು ಇಂಪನ ಅವರು ಕೊಟ್ಟರು ನೀವು ಹಾಕ್ಕೋಬೇಕಂತೆ ದತ್ತು ಅಂತ ಸೈಲೆಂಟ್ ಹೇಳಿದಾಗ ಈ ಕಡೆ ಇಂಪನ ಅಂದಾಗ ಅಲ್ಲಿ ಬಾಗ್ಲತ್ರ ನಿಂತ್ಕೊಂಡು ನಾಚಿ ನೀರಾಗಿರೋ ರೀತಿ ಡ್ರಾಮಾ ಮಾಡ್ತಿದ್ದಾಳೆ. ಅದಕ್ಕೆ ಆಲ್ರೆಡಿ ದತ್ತು ಸೋಲ್ತಿದ್ದಾನೆ ಪ್ರೀತಿಗೆ. ಸರಿ ಆಯಿತು ಹಾಕೋತೀನಿ ಅಂತ ಹೇಳಿ ಹಾಕೋತಾರೆ. ಇದರಿಂದ ಇಂಪನ ನೋಡಿದ್ದೆ ಖುಷಿ ಆಗ್ತಾಳೆ. ನಂತರ ದೃಷ್ಟಿ ಜೊತೆ ಮಾತಾಡಬೇಕು ಅಂತ ದತ್ತು ದೃಷ್ಟಿ ಮನೆ ಹತ್ರ ಬಂದಿದ್ದಾರೆ. ಯಾಕೆ ದೃಷ್ಟಿ ಬೇಜಾರು ಮಾಡ್ಕೊಂಡಿದ್ಯಾ, ಏನಾಯಿತು ಅಂತಿದ್ರೆ ಆ ರೀತಿ ಏನಿಲ್ಲ ಸಾವುಕಾರ ಅಂತ ಹೇಳ್ತಿದ್ದಾಳೆ. ಪರವಾಗಿಲ್ಲ ಹೇಳು ಅಂದಾಗ ಅದು ಅಕ್ಕ ಅಕ್ಕ ನೆನಪಾಗತ್ತೆ, ಅಕ್ಕ ನಮಗೋಸ್ಕರ ಎಷ್ಟೆಲ್ಲ ಕಷ್ಟಪಟ್ಟಳು, ನಮ್ಮನ್ನು ಬಡತನದಿಂದ ಮೇಲೆ ತರಬೇಕು ಅಂತ ತುಂಬಾ ಪ್ರಯತ್ನ ಪಟ್ಲು ಅವಳು. ಆದರೆ ಅಮ್ಮ ಮಾತ್ರ ಯಾವಾಗಲೂ ಅಕ್ಕನ ತಪ್ಪು ತಿಳ್ಕೊಂಡು ಬೈತಾ ಇರ್ತಾರೆ. ಆದರೆ ನನಗೊತ್ತು ನನ್ನ ಅಕ್ಕ ಎಂದೂ ಕೂಡ ಆ ರೀತಿ ತಪ್ಪು ಮಾಡೋಳಲ್ಲ.
ಅವಳು ಎಲ್ಲಿದ್ದಾಳೋ, ಯಾವ ಪರದೇಶದಲ್ಲಿದ್ದಾಳೋ, ಏನು ಮಾಡ್ತಿದ್ದಾಳೋ ನಿಜವಾಗ್ಲೂ ಕೂಡ ನನಗೆ ಗೊತ್ತಿಲ್ಲ. ಆದರೆ ಅಕ್ಕ ಎಲ್ಲೇ ಇದ್ರೂ ಕೂಡ ನಮಗೋಸ್ಕರ ಕಾಯ್ತಿರ್ಬೋದು, ಏನು ಮಾಡ್ತಿರ್ಬೋದು. ನನಗೆ ಅಕ್ಕನ ಹುಡುಕ್ಬೇಕು, ಅಕ್ಕ ಎಲ್ಲಿದ್ದಾಳೆ ಅಂತ ತಿಳ್ಕೋಬೇಕು ಅಂತ ಅನಿಸ್ತದೆ. ಆದರೆ ಏನು ಮಾಡಲಿ ಅಂತ ಹೇಳ್ತಿದ್ರೆ, ಫೋಟೋ ಕೊಡ್ತೀನಿ ಅಂತ ಹೇಳಿದೆಯಲ್ಲ ಅಂದಾಗ, ಫೋಟೋ ಕೊಡ್ತೀನಿ ಅಂತ ಹೇಳಿದ್ದೆ ಸಾಕಾರ, ಆದರೆ ಫೋಟೋ ಎಲ್ಲಿ ಕೊಡಲಿ, ಇದ್ದಿದ್ದೇ ಒಂದು ಫೋಟೋ, ಅದನ್ನು ಅಮ್ಮೋರು ಸುಟ್ಟಾಕ್ಬಿಟ್ರು. ಅಮ್ಮೋರು ಬೇಕು ಅಂತ ಸುಟ್ಟಾಗಲಿಲ್ಲ ಬೇಡಿ, ಅದಕ್ಕೋಸ್ಕರ ಆ ವಿಷಯನ ಹೇಳಿ ನಿಮ್ಗೆ ಯಾಕೆ ಬೇಜಾರು ಮಾಡೋದು ಅಂತ ಮನಸ್ಸಲ್ಲೇ ಇಟ್ಕೊಂಡ್ಬಿಡ್ತಾಳೆ. ಅದು ನನ್ನ ಹತ್ರ ಯಾವುದೇ ರೀತಿ ಫೋಟೋ ಇಲ್ಲ ಅಂದಾಗ ಯಾಕೆ ಆ ರೀತಿ ಮಾತಾಡ್ತಿದ್ಯಾ, ಫೋಟೋ ಇರತ್ತೆ ಅಮ್ಮನ ಹತ್ರ ಕೇಳು ಅಂತ ಹೇಳ್ತಾರೆ ದತ್ತು. ಜೊತೆಗೆ ಈ ಕಡೆ ದೃಷ್ಟಿಗೆ ಕನ್ವಿನ್ಸ್ ಕೂಡ ಮಾಡ್ತಾರೆ, ಸಮಾಧಾನ ಮಾಡ್ತಾರೆ. ನಗು ಅಂತ ಹೇಳಿ ನಗಸ್ತಿದ್ದಾರೆ. ನಗು ಬರದೇ ಇದ್ರೂ ಕೂಡ ಅಕ್ಕನ ಬಗ್ಗೆ ಯೋಚನೆ ಮಾಡ್ತಾ ಕಳೆದೋಗಿರೋ ದೃಷ್ಟಿ ಇಲ್ಲಿ ಸಾಹುಕಾರರ ಮಾತಿಗೆ ನಗುನ ಮಾಡಬೇಕಾಗಿದೆ. ಆದರೆ ನಡುವೆ ಹೇಮಾ ಗಂಡ ಮನೆಗೆ ಬಂದಿದ್ದಾರೆ. ಮಾತಾಡ್ಸೋಕೆ ಬರ್ತಿದ್ದಾಗೆ ನಿಮಗೆ ಹೆಂಡತಿ ಮಗು ಬೇಕೇ ಆಗಿಲ್ಲ ಅಲ್ವಾ, ಹೆಂಡತಿ ಯಾಕೆ ಬೇಕು ಅಂತ ಹೇಳಿದಾಗ ಮಗು ನೀನ ತುಂಬ ಹಚ್ಕೊಂಡ್ಬಿಟ್ಟಿದೆ ಅನ್ಸುತ್ತೆ ಅಂತ ಗಂಡ ಹೇಳ್ತಿದ್ರೆ, ಹೌದೌದು ನಿಮಗೆ ಯಾವಾಗಲೂ ಬಂದು ಜೊತೆಲಿಲ್ಲ ಅಂದರೂ ಹಚ್ಕೊಂಡಿರೋದೆಲ್ಲ ಗೊತ್ತಾಗ್ಬಿಡುತ್ತೆ ಅಲ್ವಾ ಅಂತಿದ್ರೆ, ಯಾಕೆ ರೀತಿ ಎಲ್ಲ ಮಾತಾಡ್ತಿದ್ಯಾ, ತುಂಬ ಬ್ಯುಸಿ ಇದ್ದೀನಿ ನಾನು ಹಾಗೆ ಹೀಗೆ ಅಂತ ಹೇಮಾ ಗಂಡ ಡ್ರಾಮಾ ಮಾಡಿದ್ರೆ, ಯಾಕೆ ನಾಟಕ ಮಾಡ್ತಾ ಇದ್ದೀರಾ ನೀವು, ಹೆಂಡತಿ ಇದ್ದಾಗಲೇ ಇನ್ನೊಬ್ರು ನೋಡ್ಕೊಳ್ಳೋ ನಿಮ್ಗೆ ಯೋಗ್ಯತೆ ಇದೆಯಾ ಅಂತಿದ್ದಾಗಲೇ ಹೆದ್ರೋಗ್ಬಿಡ್ತಾರೆ ಅವ್ರ ಗಂಡ. ಹೋ, ನನ್ನ ಬಂಡವಾಳ ಬಟಾಬೈಲ್ ಆಗೋಯ್ತಾ, ನನ್ನ ಬಂಡವಾಳ ಇವಳಿಗೆ ಗೊತ್ತಾಗೋಯ್ತಾ, ಏನಪ್ಪ ಮಾಡೋದು ಅಂತ ತೋಚದೆ ಕಂಗಾಲಾಗ್ಬಿಟ್ಟಿದ್ದಾರೆ. ಇದ್ರ ನಡುವೆ ಶರು ಅಂತೂ ಹೇಗಾದರೂ ಮಾಡಿ ದೃಷ್ಟಿಗೆ ಪಾಠ ಕಲಿಸ್ಬೇಕು ಅಂತ ಮುಂದಾಗಿದ್ದಾಳೆ. ಅದ್ರ ನಡುವೆ ರಾಜು ಇವ್ರ ಮನೆಗೆ ಬರ್ತಾರೆ. ಸಾಹುಕಾರ ಮನೆಗೆ ಬರ್ತಿದ್ದಾಗೆ ಒಂದು ಟೇಬಲ್ ಮೇಲೆ ದುಡ್ಡಿರುತ್ತೆ, ಒಂದು 500 ರೂಪಾಯಿ ನೋಟ್ ಅನ್ಸುತ್ತೆ. ಅದನ್ನು ನೋಡ್ತಿದ್ದಾಗೆ ಇಲ್ಲಿ ರಾಜು ಏನು ಮಾಡ್ತಾನೆ, ಆ ದುಡ್ಡನ್ನು ಎತ್ಕೊಂಡ್ಬಿಡ್ತಾನೆ. ದುಡ್ಡನ್ನು ಎತ್ಕೊಂಡಿದ್ದೆ ಅಲ್ಲಿಂದ ಹೊರಟೆ ಹೋಗ್ಬಿಡ್ತಾನೆ. ಇದನ್ನು ಎಲ್ಲವನ್ನ ಕೂಡ ಶರು ನೋಡ್ತಾನೆ. ಸಿಕ್ಕಿದ್ದೆ ಚಾನ್ಸ್. ಈ ಕಡೆ ಏ ದೃಷ್ಟಿ, ನನಗೆ ಎದುರು ಮಾತಾಡ್ದೆ ಅಲ್ವಾ, ನನಗೆ ಎಷ್ಟೆಲ್ಲ ಹೇಳಿ ಎಷ್ಟೆಲ್ಲ ಅವಮಾನ ಮಾಡಿ ನನಗೆ ತಿರುಗಿ ಬಿದ್ದೆ ಅಲ್ವಾ, ನೋಡ್ತಾರು ಈ ಮನೆಯಿಂದ ನಿನ್ನ ಹೇಗೆ ಒದ್ದೋಡಿಸ್ತೀನಿ ಅಂತ ಹೇಳ್ತಿದ್ದಾರೆ. ಹಾಗಾದರೆ ಒದ್ದೋಡಿಸೋದ್ರಲ್ಲಿ ಯಶಸ್ಸು.